ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬ್ರಿಟಿಷರು ಭಾರತವನ್ನ ಆಳುತ್ತಿದ್ದಾಗ dogs and Indians are not allowed, ಅಂದ್ರೆ ನಾಯಿಗಳು ಹಾಗೂ ಭಾರತೀಯರಿಗೆ ಪ್ರವೇಶ ಇಲ್ಲ ಎಂಬ ಬೋರ್ಡ್ ಒಂದು ಕ್ಲಬ್ನ ಆಚೆ ಇತ್ತು. ಇಂದು ಆ ಬ್ರಿಟಿಷರ ದೇಶದ ಪ್ರಧಾನಿಯಾಗಿ ಆಳುತ್ತಿರುವುದು ನಮ್ಮ ಹೆಮ್ಮೆಯ ಭಾರತೀಯ ರಿಷಿ ಸುನಾಕ್. ಇದು ಭಾರತದ ಇತಿಹಾಸದ ಕಿರೀಟಕ್ಕೆ ಮತ್ತೊಂದು ಹೆಮ್ಮೆಯ ಗರಿ. ಭಾರತದ ಗರಿಮೆ ಪ್ರಪಂಚದ ತುಂಬೆಲ್ಲ ವಿಸ್ತಾರ ಹೊಂದಿ ಭಾರತೀಯರಂದ್ರೆ ಎಲ್ಲೆಲ್ಲೋ ಒಂದು ವಿಶಿಷ್ಟ ಸ್ಥಾನಮಾನ ದೊರೆಯುತ್ತಿರುವ ಇಂದಿನ ಸಂದರ್ಭದಲ್ಲಿ ನಾವು ಈ ವಿಡಿಯೋದಲ್ಲಿ ಹೇಳುವ ವಿಷಯ ಶಾಕಿಂಗ್ ಅನಿಸದೇ ಇರದು. ನಮ್ಮ ಭಾರತದ ಈ ಸ್ಥಳಗಳಲ್ಲಿ ಭಾರತೀಯರಿಗೆ ಅಂದ್ರೆ ನಮಗೆ ಪ್ರವೇಶವೇ ಇಲ್ಲ, ಈ ಜಾಗಗಳು ಕೇವಲ ವಿದೇಶಿಯರಿಗೆ, ಭಾರತೀಯರಿಗೆ ಪ್ರವೇಶ ಇಲ್ಲ ಎಂದು ಕುಲ್ಲಂ ಕುಲ್ಲ ಹೇಳುವ ಅನೇಕ ಸ್ಥಳಗಳು ನಮ್ಮಲ್ಲಿರೋದು ಸತ್ಯ. ಅಂಥವುಗಳಲ್ಲಿ ಏಳು ಸ್ಥಳಗಳನ್ನ ಈ ವಿಡಿಯೋದ ಮುಖಾಂತರ ತಿಳಿಯೋಣ ಬನ್ನಿ. ಒಂದೇದು U N O in hotel. ಈ ಹೋಟೆಲ್ ಇರೋದು ನಮ್ಮ ಬೆಂಗಳೂರಿನಲ್ಲೇ ಅನ್ನೋದು ದುರದೃಷ್ಟಕರ ಸಂಗತಿ. ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾದ ಈ ಹೋಟೆಲ್ ನಿಪಾನ್ ಇನ್ಫ್ರಾಸ್ಟ್ರಕ್ಚರ್ ಎಂಬ ಕಂಪನಿಯೊಂದಿಗೆ ಟೈಅಪ್ ಆಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಆ ಸಮಯದಲ್ಲಿ ಜಪಾನೀಸ್ ಅವರ ಸಂಖ್ಯೆ ಬೆಂಗಳೂರಿನಲ್ಲಿ ಹೆಚ್ಚುತ್ತಿತ್ತು. ಈ ಹೋಟೆಲ್ನವರು ಭಾರತೀಯರಿಗೆ ಪ್ರವೇಶ ಇಲ್ಲ, ಇದು ಕೇವಲ ಜಪಾನ್ರಿಗೆ ಮಾತ್ರ ಎಂದು ನಿಯಮ ಹೇರಿದ್ರು. ಇಲ್ಲಿರುವ ತೆಪೇನ್ ರೂಫ್ ಟಾಪ್ ರೆಸ್ಟೋರೆಂಟ್ನಲ್ಲಿ ಜಪಾನೀಸ್ ತಿನಿಸುಗಳು ಮಾತ್ರವೇ ಸಿಗುತ್ತವೆ. ಭಾರತೀಯ ಉದ್ಯೋಗಿಗಳಿದ್ರು, ಭಾರತದಲ್ಲೇ ಈ ಹೋಟೆಲ್ ಇದ್ದರೂ ಇವರ ಸೇವೆ ಭಾರತೀಯರಿಗಲ್ಲ, ಬದಲಿಗೆ ಜಪಾನಿಯರಿಗೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಜನಾಂಗೀಯ ತಾರತಮ್ಯವನ್ನ ಖಂಡಿಸಿ ಬೆಂಗಳೂರು ನಗರ ಕಾರ್ಪೊರೇಷನ್ ಈ ಹೋಟೆಲ್ ಪರ್ಮಿಷನ್ ಅನ್ನ ರದ್ದು ಮಾಡಿ ಶಾಶ್ವತವಾಗಿ ಮುಚ್ಚಿಸಿದ್ರು. ಆಗ ಈ ಸುದ್ದಿ ಟಿವಿ, ನ್ಯೂಸ್ ಪೇಪರ್ನಲ್ಲಿ ಪ್ರಶಂಸೆ ಪಡೆಯಿತು. ಈ ಹೋಟೆಲ್ ಇದ್ದದ್ದು ಶಾಂತಿನಗರದ ಲ್ಯಾಂಗ್ಫೋರ್ಡ್ ಕ್ರಾಸ್ ರೋಡ್ನಲ್ಲಿ. ಎರಡನೇದು ಫ್ರೀ ಕ್ಯಾಸೋಲ್ ಕೆಫೆ, ಹಿಮಾಚಲ ಪ್ರದೇಶ. ಇದೊಂದು ಚಿಕ್ಕ ರೆಸ್ಟೋರೆಂಟ್. ನಮ್ಮ ದೇಶದಲ್ಲಿರುವ ಅತ್ಯಂತ ಸುಂದರ ತಾಣಗಳಲ್ಲೊಂದಾದ ಹಿಮಾಚಲ ಪ್ರದೇಶದ ಕ್ಯಾಸೋಲ್ ಎಂಬ ಊರಿನಲ್ಲಿದೆ. ಕ್ಯಾಸೋಲನ್ನ ಮಿನಿ ಇಸ್ರೇಲ್ ಅಂತ ಕರೆಯಲಾಗುತ್ತೆ. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇಸ್ರೇಲಿ ಯಾತ್ರಿಕರು ಬರ್ತಾರೆ. ಈ ಹೋಟೆಲ್ನ ಓನರ್ ಒಬ್ಬ ಇಸ್ರೇಲಿ ಇಂಡಿಯನ್, ಆಕೆಯ ಹೆಸರು ಸಸಿದೇವಿ. ಕೆಫೆಯ ಹೊರಗಡೆ ಇರುವ ಬೋರ್ಡ್ನಲ್ಲೂ ಸಹ ಎಲ್ಲೂ ಭಾರತೀಯರ ಭಾಷೆಗಳಾವೂ ಕೂಡ ಕಾಣಿಸೋದಿಲ್ಲ. ಭಾರತದಲ್ಲಿದ್ದು ಭಾರತೀಯರಿಗೆ ಇಲ್ಲಿ ಪ್ರವೇಶ ಇಲ್ಲ ಎಂಬ ವಿಷಯ ತಿಳಿದಿದ್ದು ಚಿಂಕಿ ಸಿನ್ಹಾ ಎಂಬ ರಿಪೋರ್ಟರ್ನಿಂದ.
ಈ ರಿಪೋರ್ಟರ್ ಅವರ ಸ್ನೇಹಿತರ ಗುಂಪೊಂದು ಈ ರೆಸ್ಟೋರೆಂಟ್ಗೆ ಭೇಟಿ ನೀಡಿದಾಗ ಅಲ್ಲಿನ ಸಿಬ್ಬಂದಿಗಳು ಇವರನ್ನ ಒಳಗಡೆ ಸೇರಿಸಿಲ್ಲ. ಕನಿಷ್ಠ ಪಕ್ಷ ಮೆನು ಕಾರ್ಡ್ ಸಹ ನೀಡದೆ, ಒಂದು ಲೋಟ ಕುಡಿಯುವ ನೀರನ್ನ ಸಹ ನೀಡದೆ ಹೊರಗೆ ಕಳಿಸಿದ್ರು. ಹಾಗೂ ಇದು ಕೇವಲ ಇಸ್ರೇಲಿಗಳಿಗಾಗಿ ಇರುವ ರೆಸ್ಟೋರೆಂಟ್, ಭಾರತೀಯರಿಗಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದ್ರು. ಅಲ್ಲಿಗೆ ಬಂದ ಇತರೆ ಇಸ್ರೇಲಿ ಮೂಲದ ಯಾತ್ರಿಕರಿಗೆ ರಾಜ ಮರ್ಯಾದೆ ಕೊಟ್ಟು ಸತ್ಕರಿಸಿದ್ರು ಎಂದು ಆ ರಿಪೋರ್ಟರ್ ಹೇಳಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಸಾಕಷ್ಟು ವಿವಾದಕ್ಕೆ ಗುರಿಯಾಗಿದ್ದ ಈ ಹೋಟೆಲ್ ಆಗಿನ ದೊಡ್ಡ ಸೆನ್ಸೇಷನ್ ಆಗಿತ್ತು. ಮೂರು, ವಿದೇಶಿಯರಿಗೆ ಮಾತ್ರ, Foreigners only beaches in Goa. ನೀವು ಗೋವಾಗೆ ಹೋಗಿದ್ರೆ ಅಲ್ಲಿನ ವಸ್ತುಸ್ಥಿತಿ ಖಂಡಿತ ನಿಮಗೆ ತಿಳಿದಿರುತ್ತೆ. ಭಾರತೀಯರಿಗಿಂತ ಹೆಚ್ಚಾಗಿ ವಿದೇಶಿಯರ ಹಾಟ್ ಸ್ಪಾಟ್ ಆಗಿರುವ ಗೋವಾ ವಿದೇಶಿಗರನ್ನೇ ಪ್ರಮುಖವಾಗಿ ಆಕರ್ಷಿಸಿ ತನ್ನತ್ತ ಕೈಬೀಸಿ ಕರೆಯುತ್ತೆ. ಗೋವಾದ ಬೀಚ್ಗಳು, ಆ ಉರಿ ಉರಿ ಬಿಸಿಲು, ಅಲ್ಲಿ ದೊರೆಯುವ ವಿದೇಶಿ ಊಟ ಇವೆಲ್ಲವೂ ವಿದೇಶಿಗರಿಗೆ ಗೋವಾವನ್ನ ಹೆಚ್ಚು ಪ್ರೀತಿಸುವಂತೆ ಮಾಡಿದೆ. ಗೋವಾದಲ್ಲಿ ಇರುವ ಬಿಸಿಲಿಗೆ ಮೈ ಒಡ್ಡಿ ಮಲಗಿದ್ರೆ ತಮ್ಮ ದೇಹಕ್ಕೆ ಅವಶ್ಯ ಇರುವ ವಿಟಮಿನ್ ಡಿ ದೊರೆಯುತ್ತದೆ ಹಾಗೂ ಚರ್ಮದ ಕಾಯಿಲೆಯೆಲ್ಲ ವಾಸಿಯಾಗುತ್ತದೆ ಎಂದೇ ವಿದೇಶಿಗರು ಅರೆಬರೆ ಬಟ್ಟೆ ತೊಟ್ಟು ಬೀಚ್ನ ಬಳಿ ಮಲಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಭಾರತೀಯರು ಬಂದರೆ ಹೀಗೆ ಬಿಕಿನಿ ತೊಟ್ಟು ಮಲಗಿರುವ ವಿದೇಶಿ ಮಹಿಳೆಯರನ್ನ ವಿಚಿತ್ರವಾಗಿ ನೋಡಿ ರೇಗಿಸುತ್ತಾರೆ. ಇದರಿಂದ ಆ ವಿದೇಶಿ ಅತಿಥಿಗಳಿಗೆ ಮುಜುಗರ ಉಂಟಾಗುತ್ತದೆ. ಹಾಗಾಗಿಯೇ ಗೋವಾದಲ್ಲಿ ಕೆಲ ಬೀಚ್ಗಳು ಕೇವಲ ವಿದೇಶಿಯರಿಗಾಗಿ ಮಾತ್ರವೇ ಇದೆ. ಅಲ್ಲಿ ಭಾರತೀಯರಿಗೆ ಬಿಲ್ಕುಲ್ ಪ್ರವೇಶ ಇಲ್ಲ. ವಿದೇಶಿಯರು ಸ್ವ ಇಚ್ಛೆಯಿಂದ ಎಂಜಾಯ್ ಮಾಡಲೆಂದು, ವಿದೇಶಿಯರ ಪ್ರೈವೇಸಿಗೆ ಭಂಗ ಬಾರದಿರಲೆಂದು ಈ ಬೀಚ್ಗಳಲ್ಲಿ ಭಾರತೀಯರನ್ನ ಹೊರಗಿಟ್ಟಿರೋದು. ಇಂತಹ ಫಾರಿನರ್ಸ್ ಓನ್ಲಿ ಬೀಚ್ಗಳೆಂದರೆ ಅರಂಬೋಲ್ ಬೀಚ್ ಮತ್ತು ಅಂಜುನಾ ಬೀಚ್. ಇಲ್ಲಿ ಕೆಲ ಭಾರತೀಯರು ಕೆಲಸ ಮಾಡ್ತಿದ್ದಾರೆ, ಆದರೂ ಭಾರತೀಯರಿಗೆ ಇಲ್ಲಿ ಪ್ರವೇಶ ನಿಷಿದ್ಧ. ನಾಲ್ಕನೆಯದ್ದು ಬ್ರಾಡ್ಲ್ಯಾಂಡ್ ಹೋಟೆಲ್, ಚೆನ್ನೈ. ಅತ್ಯಂತ ಪುರಾತನವಾದ ಈ ಲಾಡ್ಜ್ ಚೆನ್ನೈನಲ್ಲಿದೆ. ಒಂದಾನೊಂದು ಕಾಲದಲ್ಲಿ ನವಾಬರು ವಾಸಿಸ್ತಾ ಇದ್ದ ಈ ಕಟ್ಟಡ ಇದೀಗ ಲಾಡ್ಜ್ ಆಗಿದೆ. ಬಲು ಕಠಿಣ ನಿಯಮ ಹೊಂದಿರುವ ಈ ಹೋಟೆಲ್ ವಿದೇಶಿಯರಿಗೆ ಮಾತ್ರ. ಈ ಹೋಟೆಲ್ನಲ್ಲಿ ತಂಗಲು ಹೋಗುವವರ ಪಾಸ್ಪೋರ್ಟ್ ಅನ್ನ ಚೆಕ್ ಮಾಡಿ ಅವರು ನಿಜಕ್ಕೂ ವಿದೇಶಿಯರೇ ಎಂದು ಕನ್ಫರ್ಮ್ ಆದ ಮೇಲೆಯೇ ಅವರಿಗೆ ಅಲ್ಲಿ ರೂಮ್ ಸಿಗೋದು. ಭಾರತೀಯರಿಗಂತೂ ಪ್ರವೇಶವೂ ಇಲ್ಲ, ಸತ್ಕಾರವೂ ಇಲ್ಲ. ಐದನೇದು Foreigners only beaches in Puducherry. ಪುದುಚೇರಿಯ ಬಗ್ಗೆ ಕೇಳದವರೇ ಇಲ್ಲ. ತನ್ನ ಸುಂದರ ಬೀಚ್, ವರ್ಣಮಯ ರಸ್ತೆ, ಪುರಾತನ ಕಟ್ಟಡಗಳಿಂದ ಪ್ರವಾಸಿಗರನ್ನ ಸೆಳೆಯುತ್ತಿರುವ ಒಂದು ಸುಂದರ ತಾಣವಿದು. ಸಾವಿರಾರು ವರ್ಷಗಳ ಹಿಂದೆ ವ್ಯಾಪಾರದ ಸಲುವಾಗಿ ಈ ಸ್ಥಳಕ್ಕೆ ಬಂದ ಫ್ರೆಂಚರು ಇಲ್ಲಿ ಅನೇಕ ಕಟ್ಟಡಗಳನ್ನು ನಿರ್ಮಿಸಿದ್ದಾರೆ. ಆ ಕಟ್ಟಡಗಳ ಅಂದ ಕೊಂಚವೂ ಹಾಳಾಗದೆ ಹಾಗೇ ಇರೋದು ವಿಶೇಷ. ಇತ್ತ ಭಾರತೀಯ ವಾಸ್ತುಶೈಲಿ, ಅತ್ತ ಫ್ರೆಂಚ್ ವಾಸ್ತುಶೈಲಿ ಎಲ್ಲವನ್ನ ಒಳಗೊಂಡಿರುವ ಈ ನಗರ ರಮಣೀಯವಾಗಿದೆ. ಬೀಚ್ಗಳಂತೂ ತೇಟ್ ಗೋವಾದಂತೆಯೇ ವಿದೇಶಿಯರಿಂದಲೇ ತುಂಬಿ ತುಳುಕುತ್ತಿರುತ್ತೆ. ಗೋವಾದಲ್ಲಿ ಇರುವ ಹಾಗೆಯೇ ಪುದುಚೇರಿಯಲ್ಲೂ ವಿದೇಶಿಯರ ಪ್ರೈವೇಸಿಗಾಗಿಯೇ ಅನೇಕ ಬೀಚ್ಗಳಲ್ಲಿ ಭಾರತೀಯರಿಗೆ ಪ್ರವೇಶ ಇಲ್ಲ. ಇಲ್ಲಿ ಫ್ರೆಂಚರಿಗೆ ಹೆಚ್ಚು ಇಂಪಾರ್ಟೆನ್ಸ್ ನೀಡಲಾಗುತ್ತೆ, ಇನ್ನುಳಿದ ವಿದೇಶಿಯರಿಗೆ ಎರಡನೇ ಸ್ಥಾನ.
ಭಾರತೀಯರೆಂದರೆ ಮಾತ್ರ ಲೆಕ್ಕಕ್ಕಿಲ್ಲ ಎಂಬಂತಾಗಿದೆ. ಆರನೇದು ರೆಡ್ ಲಾಲಿಪಾಪ್ ಹಾಸ್ಟೆಲ್, ಚೆನ್ನೈ. ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಹಾಸ್ಟೆಲ್. ಕೆಲಸದ ನಿಮಿತ್ತ ಅಥವಾ ಪರ್ಯಟನೆಗೆ ಬರುವ ವಿದೇಶಿಯರಿಗೆ ತಂಗಲು ಈ ಹಾಸ್ಟೆಲ್ ಬಳಕೆಯಾಗ್ತಾ ಇದ್ದು, ಇಲ್ಲಿ ನೋ ಇಂಡಿಯನ್ ಪಾಲಿಸಿ ಜಾರಿಯಲ್ಲಿತ್ತು. ಈ ಹಾಸ್ಟೆಲ್ನಲ್ಲಿ ತಂಗಲು ಬರುವ ಯಾತ್ರಿಕರು ಮೊದಲು ತಮ್ಮ ಪಾಸ್ಪೋರ್ಟ್ ತೋರಿಸಿ ತಾವು ಹೊರದೇಶದವರು ಎಂದು ಕನ್ಫರ್ಮ್ ಮಾಡಿದ ಮೇಲಷ್ಟೇ ಈ ಹಾಸ್ಟೆಲ್ನಲ್ಲಿ ತಂಗಲು ವ್ಯವಸ್ಥೆಯಾಗುವುದು. ಭಾರತೀಯರಿಗೆ ಇಲ್ಲಿ ಪ್ರವೇಶ ಇರಲಿಲ್ಲ. ಅಷ್ಟೇ ಅಲ್ಲದೆ ವಿದೇಶದಿಂದ ಬಂದಿರುವ ಭಾರತೀಯ ಮೂಲದ ಪ್ರವಾಸಿಗರಿಗೂ ಇಲ್ಲಿ ಪ್ರವೇಶ ಇರಲಿಲ್ಲ. ಇತ್ತೀಚೆಗೆ ತಮ್ಮ ನಿಯಮಗಳನ್ನು ಸಡಿಲಿಸಿ ಕೆಲ ಭಾರತೀಯರಿಗೂ ಪ್ರವೇಶ ನೀಡ್ತಾ ಇದ್ದಾರೆ. ಇಲ್ಲಿನ ದುಬಾರಿ ದರ ಭರಿಸೋದು ನಿಜಕ್ಕೂ ಸವಾಲೇ. ನಂಬರ್ ಏಳು, ನಾರ್ಬುಲಿಂಗಕ ಕೆಫೆ, ಧರ್ಮಶಾಲಾ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿರುವ ನಾರ್ಬುಲಿಂಗಕ ಕೆಫೆಯಲ್ಲಿ ಕೇವಲ ವಿದೇಶಿಯರನ್ನ ಮಾತ್ರ ಸೇರಿಸ್ತಾರೆ. ಭಾರತೀಯರಿಗೆ ನೋ ಎಂಟ್ರಿ. ಯಾರಾದರೂ ನಿಜಕ್ಕೂ ಭಾರತೀಯರಾಗಿರದೆ ನೋಡಲು ಮಾತ್ರ ಭಾರತೀಯರ ಹಾಗಿದ್ರೂ ಅಷ್ಟೇ ಈ ಕೆಫೆಯ ಒಳಗೆ ಸೇರಿಸೋದಿಲ್ಲ. ಭಾರತದಲ್ಲಿ ಭಾರತೀಯರಿಗೆ ಪ್ರವೇಶ ನೀಡದಿರುವ ಅನೇಕಾರು ಸ್ಥಳಗಳಿವೆ. ನಾವು ಈ ವಿಡಿಯೋದಲ್ಲಿ ತಿಳಿಸಿರೋದು ಕೇವಲ ಕೆಲ ಜಾಗಗಳ ಬಗ್ಗೆ ಮಾತ್ರ. ನಮ್ಮ ಮಣ್ಣಲ್ಲಿ ನಮಗೆ ಹೀಗೊಂದು ಅನ್ಯಾಯ ನಡೆಯುತ್ತಿದೆ ಎಂದು ತೋರಿಸುವುದಾಗಿತ್ತು ಈ ವಿಡಿಯೋದ ಉದ್ದೇಶ. ನಮ್ಮನ್ನ ಕಾಡುತ್ತಿರುವ ಪ್ರಶ್ನೆ ಏನಂದ್ರೆ, ನಮ್ಮ ಮಣ್ಣಲ್ಲಿ ನಮಗೆ ಪ್ರವೇಶ ನೀಡದ ಈ ದೇಶದ್ರೋಹಿ ಕೆಫೆ, ಬೀಚ್, ರೆಸ್ಟೋರೆಂಟ್ ಇತ್ಯಾದಿಗಳನ್ನ ನಡೆಸಲು ಅನುಮತಿ ಸಿಕ್ಕಿದ್ದಾದರೂ ಹೇಗೆ? ಭಾರತೀಯರಿಗೆ ಎಂಟ್ರಿ ನಿಷಿದ್ಧ ಎಂದು ಸಲೀಸಾಗಿ ತಮ್ಮಿಷ್ಟಕ್ಕೆ ನಿಯಮಗಳನ್ನ ಮಾಡಿಕೊಂಡು ಬಿಸ್ನೆಸ್ ಮಾಡುತ್ತಿರುವ ಈ ಜಾಗಗಳಿಗೆ ಇನ್ನೂ ಬೀಗ ಬಿದ್ದಿಲ್ಲ ಯಾಕೆ? ಸರ್ಕಾರವು ಇವರೊಟ್ಟಿಗೆ ಶಾಮೀಲಾಗಿದೆಯೇ ಅಥವಾ ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿದೆಯೇ ಗೊತ್ತಿಲ್ಲ. ಅತಿಥಿ ದೇವೋಭವ ಅನ್ನೋದು ಭಾರತೀಯರ ಸಂಸ್ಕಾರ. ಇದರರ್ಥ ಅತಿಥಿಗಳಿಗೆ ಮಾತ್ರ ಉಪಚಾರ, ಮನೆಯ ಮಕ್ಕಳಿಗೆ ದ್ರೋಹ ಬಗೆಯೋದು ಎಂದಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಸ್ಥಳಗಳ ಪರಿಶೀಲನೆ ನಡೆಸಿ ಭಾರತೀಯರನ್ನ ಹೀಗಳೆಯುವ ನಿಯಮಗಳನ್ನ ಕಿತ್ತು ಹಾಕಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ.